ಉತ್ಸವ ಎಲ್ಲ ಸ್ಟಾರ್ಟ್ ಆಗೈತೆ, ಇವ್ರಿನ್ನ ಬಂದೇ ಇಲ್ವಲ್ಲ. ಕುಳ್ಳ ಬಂದ ಕುಳ್ಳ ಕಣಪ್ಪ, ನೀನೇನ ನೋಡ್ದನ ಕುಳ್ಳನ? ನೋಡ್ಲಿಲ್ಲ ಸಾವ್ಕಾರ್ರೆ, ಅಲ್ಲೇ ಎಲ್ಲೋ ಜನದ ಮಧ್ಯದಾಗ ನಿಂತ್ಕೊಂಡಿರ್ಬೇಕ ನಾವು. ಕಣ್ಣಿಗೆ ಕಾಮಲ್ಲ ಅವನು, ಇದೇ ಇರನಲ್ಲ, ಇವತ್ತು ಬುಡ್ಮೆಂಚಕ ಇದ್ದಂಗೆ ಇದ್ದಾನ ಅವನು, ಇನ್ನೆಲ್ಲ ಕಾಣ್ತಾನ ಅವನು. ನೋಡೋಣ ಅವನೇ ಬರ್ತಾನೆ, ನೋಡೋಣ.
ನೋಡಲ್ಲ ನೋಡಲ್ಲ, ಉತ್ಸವ ನೋಡ ಅಲ್ಲಿ. ಅವ್ನು ಕುಳ್ ಮೀಸಿ ಯಾಕೆ ಮಾತಾಡ್ತಿ ಇವಾಗ? ಉತ್ಸವ ನೋಡ್ಲ ಅಲ್ಲಿ, ಎಂತ ಚಂದಾಗೈತೆ. ಈ ನೋಡ ಕೆಳ ಕಣ್ ಸಾಲದು ನೋಡೋ ಅಲ್ಲಿ.
ಸೆಂಚುರಿ ಗೌಡ್ರಿ, ನಿಮಗ್ ಕಣ್ ಕಾಮಲ್ಲ, ನಮ್ಮ ಮೇಲೆ ಹೇಳ್ತೀರಲ್ರಿ ನೀವು. ನಮ್ಗೆ ಚಂದ ಕಾಮ್ತ ಕಣ್ಣು, ನಿಮ್ಗೆ ವಯಸ್ಸಾತಲ್ಲ ಅದಕ್ಕೆ ನಿಮಗ್ ಕಾಮಲ್ಲ.
ಮುಚ್ಚ, ಅವ್ನು ಯಾವನ ಓಹೋ ನನಗ್ ಕಣ್ ಕಾಮಲ್ಲ ಅಂತಂದು ಹೇಳ್ತಾನೆ. ಇತ್ತಗಳಿಂದ ಯಾರು ಒದ್ದಿದ್ದೀನಿ ಅಂದ್ರೆ ಸೀದಾ ಅಲ್ಲೋಗಿ ಬಿದ್ದಿರ್ಬೇಕು. ಓಹೋ ಕಣ್ ಕಾಮಲ್ಲ ಅಂತ ನನಗೆ ಹೇಳ್ತಾನೆ ಇವನು. ಹಾ, ಇದೆಲ್ಲ ಇಕ್ಕೆ ಬಟಾನ ಅಂತಾಗೆ ನನ್ನ ಜೊತೆಗೆ ಇದ್ಕೊಂಡು ನನಗೆ ಮಣ್ಣು ಮುಕ್ಕಿಸಿದೀಯ ಅಲ್ಲ?
ಏ ಇಲ್ಲ ಗೌಡ್ರಿ, ಸುಮ್ಮನೆ ಹಂಗಂದೆ, ತಮಾಷೆ ಹಂಗಂದೆ ಅಷ್ಟೇ. ಹಾ.
ಹ್ಞೂ ಸರಿ ಆಯ್ತು. ಸ್ವಾಮ ಎಲ್ಲೋದ್ನಲ್ಲೇ ಗಡ್ಡ ಸ್ವಾಮಿ ಎಲ್ಲೋದ?
ಸಾವ್ಕಾರ್ರೆ, ಸೋಮ ಏನೋ ನೋಡಿದೆ ನಿಮ್ ಜೊತೆಗೆ ನೀವು ಬರ್ಬೇಕಾರೆ ನಿಮ್ ಜೊತೆಗೆ ಅಲ್ಲಿ ಕಣ್ಣಲ್ಲ, ನಿಮ್ ಜೊತೆಗೆ ಬರ್ಲಿಲ್ವೇ ನಮ್ ಸೋಮ? ಏಯ್ ನಂತೆಗೆ ದುಡ್ಡು ಇಸ್ಕೊಂಡು ಎಣ್ಣೆ ಹೊಡಿಯಕ್ ಹೋದ ನನ್ನ ಮಗ ಅವನು. ನಾನು ಬಡೆ ಕಂಡೆ ಕಣಲ್ಲಿ ದೇವ್ರು ಕಣೋ ದೇವ್ರು, ಹೋಗ್ಬೇಡ ಕಣಲ್ಲ ಅಂತಂದೆ ನಾನು. ಆ ನನ್ನ ಮಗ ಕೇಳಲಿಲ್ವೇ ಅವನು? ಇಲ್ಲ ನಾನು ಹೋಗ್ಲೇಬೇಕು ಅಂತ ಕೂಕಣ ಅವನು. ಸರಿ ಆಯ್ತಪ್ಪ ತಗೊಳಪ್ಪ, ಆ ದೇವ್ರು ಉತ್ಸವ ಬೇರೆ, ತಗ ಹೋಗ್ಲಿ ಅಂತಂದು ಕೆಲಸ ಕಾರ್ಯ ಐದವ ಅಂತಗೆ ತಗ ಹೋಗ್ಲಿ ಅಂತ ಕೊಟ್ಟು ಕಳಿಸ್ತೇ, ಇಲ್ಲಾಂದ್ರೆ ನನ್ನ ಮಗನ್ ಬಿಡ್ತಿರಲಿಲ್ಲ ನಾನು. ಸಾವ್ಕಾರೆ, ಅವನು ಎತ್ಲಾಗ ಹೋದ ಅಂತಂದು ಹೇಳ್ರಿ, ಹಂಗೆ ನಾನು ಹೋಗಿ ಬರ್ತೀನಿ, ಅವನು ಎಲ್ಲಿದೆ ನೋಡ್ಕೊ ಬರ್ತೀನಿ. ಅಲ್ಲಲ್ಲ, ಹಾ ಹಾ, ನೀನು ಅವನ್ನ ನೋಡಕ್ ಹೋಗ್ತಿದ್ಯೋ ಇಲ್ಲ ನೀನು ಸ್ವಲ್ಪ ತಗೊಂಬಕ್ಕೆ ಹೋಗ್ತಾ ಇದ್ದೀಯೋ? ಅಲ್ಲ ಸಾವ್ಕಾರ್ರೆ, ನಾನು ಕರ್ಕ ಬರಕ್ ಹೋಗ್ತೀನಿ ಅಷ್ಟೇ, ಇನ್ನೇನ್ಕೋ ಅಲ್ಲ. ಹಾಗಾದ್ರೆ ಸಾವ್ಕಾರ್ರೆ, ಹಂಗೊಂದೇಟಿಗೆ ಸೋಮಣ್ಣ ಬಂದ, ನೀ ಹಿಂದೆನೇ ಇದ್ದಾನೆ. ಏಯ್ ಎಲ್ಲಿ ಹೋಯ್ದಲ್ಲ ಸೋಮಣ್ಣ? ಹೇಳತ್ತಾತು ನಾನು ನಿನ್ ದುಡ್ಡು ಕೊಟ್ಟು ಕಳ್ಸಿ ಅಲ್ಲಿ ಬಾರ್ ಅಂಗಡಿಗೆ ಮನೆಗೆ ಬೇಕು ಅನ್ಕೊಂಡಿದ್ಯೆ. ಇಲ್ಲ ಸಾವ್ಕಾರ್ರೆ, ಸ್ವಲ್ಪ ಲೈಟ್ ತಗೊಂಬಂದೆ ಅಷ್ಟೇ. ನಮ್ಗೆ ಗೊತ್ತಲ್ಲ, ನಾವು ಲೈಟ್ ಆಗಿರ್ತೀವಿ ಯಾವಾಗ್ಲೂ. ಜಾಸ್ತಿ ಓವರ್ ಆತು ಅಂದ್ರೆ ನಾವು ಇಲ್ಲಿ ನೆರ್ಕೊಂಡು ಬರಲ್ಲ. ಚೌಕ್ಲಿ ಗಿಪ್ಲಿ ಎಲ್ಲ ಮನೆ ತಕ ಇಕ್ಕಿ ಅಲ್ಲೇ ಎಲ್ಲ ನಮ್ಮ ಮನೆಗೆ ಬಂದ್ಬಿಡ್ತೀನಿ ತಣ್ಣಗೆ. ಲೈಟ್ ತಗೊಂಡ್ರೆ ಮಾತ್ರ ಊರಾಗ ಅಡ್ಡಾಡಕ್ಕಾಗೋದು, ಇಲ್ಲಾಂದ್ರೆ ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಏ ಎತ್ಲಾಗ ಹೋಗಿದ್ದಲೇ ನೀನು? ಅಲ್ಲೆಲ್ಲ ಹುಡುಕ್ತೀನಿ, ನೀನೆಲ್ಲೂ ಸಿಗ್ಲಿಲ್ಲ. ನೀನು ಒಂದ್ ಸ್ವಲ್ಪ 90 ವರ್ಷ ಅನ್ಕೊಂಡಿದ್ದೆ, ನೀನ್ ಎಲ್ಲಿ ಹೋಗಿದ್ದೆ? ಎಲ್ಲೂ ಕಾಣ್ಲಿಲ್ಲ. ಅಯ್ಯ ರಾಸ್ಕಲ್, ನನ್ನೇ ಬಿಟ್ಟಾಗಿದ್ಯಲ್ಲ ನೀನು. ಏರಿಕೆ ನನ್ನ ಮಗನ ಬಿಡ್ಡು ಮಚ್ಚ, ಹೋಗ್ಲಿ. ಇನ್ನೊಂದು ಸ್ವಲ್ಪ ಹೊತ್ತು ತಡೆ, ದೇವ್ರ ಉತ್ಸವ ಮುಂದಕ್ಕೆ ಹೋದಾಗ್ಲೇನೆ ನಾವು ಹಿಂದೆ ಉಳ್ಕೊಂಡು ಹೊಲ್ಟು ಬಿಡೋಣ ಹಿಂದಗಡೆಯಿಂದ, ಸರಿನಾ?
ಹೇ, ಯಾಕಲ್ಲ ಇಬ್ರು ಪಿಸ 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 ಅಂತಿದ್ದೀರಾ? ಏನ್ ಮಾತಾಡೋದು ನೀವಿಬ್ರು? ಓಹಾ ಹಾ, ಸಂಚರಿ ಗೌಡ್ರ ಯಾವಾಗ ಬಂದ್ರಿ? ಬಾಬಾ ಬಾಬಾ, ನಿಂತ್ಕೊಂಡು ಎಂತ ಚೆನ್ನಾಗಿ ನೋಡ್ತಿದಾರೆ ನೋಡ್ರಪ್ಪ ಸಂಚರಿ ಗೌಡ್ರು. ಕುತ್ಕೊಳ್ರಿ ಗೌಡ್ರೆ, ಒಂದ್ ಸಣ್ಣ ಹೊತ್ತು ನನಗೆ ಕಾಲ್ ನೈತವೆ.
ಈ ನನ್ನ ಮಗ ಗಡ್ಡ ಯಾರು ಕೊಡಿಸ್ತಾರೋ ಅವ್ರಿಗೋಗಿ ಸಾಲ ಮಾಡಿಯೋದು. ಏಯ್ ಬರ ಇಲ್ಲಿ ನಿನ್ನ ಅಂದಳ್ಳಿ ತಕೊಬಂದು.
ಯಾಕೆ ಗೌಡ್ರೆ ಹಂಗನ್ಬಿಟ್ರಿ? ಭಾರಿ ಬೇಜಾರಾಗ್ಬಿಡ್ತು ನಂಗೆ. ಮುಚ್ಚಲಿ ಸಾಕು ಅವನು.
ಬೇಜಾರ ಆಗ್ಲಿ ಅಂತಂದೆ ನಾನು ಹೇಳಿದ್ದು.
ಬಿಡ್ರಪ್ಪ ಹೋಗ್ಲಿ, ಯಾಕಿಬ್ರು ಹಂಗ್ ಪರ್ದಾಡ್ಕೊಂತೀರಾ? ಬಿಡ್ರಿ ಹೋಗ್ಲಿ. ಏನ್ರಿ ಸಂಜೆ ಗೌಡ್ರೆ, ಮಾತ್ರ ನುಂಗಿದ್ರೆ ಶುಗರ್ ನಾವ ಬೆಳಿಗ್ಗೆ? ಹಂಗೆ ಬಂದ್ರು ಇಲ್ಲ ನುಂಗಿದ್ರು? ಮಾರು ಜಾಸ್ತಿ ಐತಿ ನಿಮ್ಗೆ.
ಹೋ, ಮಾರ್ತಿ ಬಿಟ್ಟಿದೆ ನೋಡು. ಸಾವುಕಾರ ನಾಪಿಸಿದ್ಕೆ ಒಳ್ಳೆ ಕೆಲಸ ಆತು. ಇವಾಗ ಹೋಗ್ತಾಕ, ಇವಾಗ ಹೋಗಿ ನುಂಗ್ ಬರ್ತೀನಿ. ಯಾರು ಜ್ಞಾಪ್ಸರಿಲ್ಲ ನನಗೆ, ಮಾರ್ವು ಒಂದ್ ಸ್ವಲ್ಪ ಅವು, ಅದಕ್ಕೆ ನುಂಗಿಲ್ಲವು. ಇದು ಬೇರೆ ದೇವ್ರ ಬೇರೆ ವಾಲ್ಟಿತ್ತಲ್ಲ, ಹಂಗಾಗಿ ಉಂಡ್ಬಿಟ್ಟೆ. ನಿಧಾನಕ್ಕೆ ಹಂಗೆ ನಡ್ಕೊಂಡ್ ಬಂದೆ. ಇವ್ನ್ ಗಡ್ಡನು ಕಾಣಿಸ್ಕೊಂಬಿಲ್ಲ ನನಗೆ. ನಿಧಾನಕ್ಕೆ ನಡ್ಕೊಂಡು ಅಲಸ್ ಅಲಸ್ ಬಂದಪ್ಪ. ಇರು, ಹೋಗಿ ನಿಧಾನಕ್ಕೆ ಹೋಗಿ ನುಂಗಿ ಬರ್ತೀನಿ. ಜನ ಹೊತ್ತು ಅಲ್ಲೆಲ್ಲ ಮನಿಕೊಂಡು ಬರ್ತೀನಿ.
ಹೋಗ್ರಿ ಹೋಗ್ರಿ, ಬೇಗ ನುಂಗ. ಅಲ್ಲಿ ಆರಾಮಾಗಿ ಒಂದ್ ಸ್ವಲ್ಪ ಮನೆ ಕೇಳ್ರಿ, ಇಲ್ಲಾಂದ್ರೆ ತಲೆ ತಿರುಗ್ತದ ನೋಡ್ರಿ ಸಂಚಾರ ಗೌಡ್ರಿ. ಆಮೇಲೆ ತಲೆ ತಿರುಗ್ತತೆ, ಅದಕ್ಕೆ ಅಲ್ಲಿ ಕೂಕೊಂಡು ಇಲ್ಲಾಂದ್ರೆ ಒಂದ್ ಸ್ವಲ್ಪ ಹೊತ್ತು ಮನೆ ಕಂಡು ಬರ್ರಿ. ಒಂದ್ ಅರ್ಧ ಗಂಟೆ ಮನೆ ಬರ್ರಿ ಸಾಕು. ತಿರ್ಗಾ ಆಮೇಲೆ ದೇವ್ರ ಉತ್ಸವ ಊರ್ ಮುಂದಕ್ಕೆ ಹೋಗ್ಬಿಡ್ತತಿಲ್ಲ ಅಂದ್ರೆ. ತಿರ್ಗ್ ಬರ್ಬೇಕಾರೆ ಇನ್ನೆಲ್ಲಿ ಜನಗಳು ಬೇರೆ ಇರ್ತಾರೆ, ತುಡ್ದಾಕ್ ಬಿಡ್ತಾರೆ. ಆಮೇಲೆ ನಿಧಾನಕ್ಕೆ ಬರ್ರಿ. ಏಯ್ ಬಾರಲ್ಲ ಇಲ್ಲಿ ಕಡ ಹೋಗಿ ನಂಟೆ ಹಾಕೊಂಡ್ ಬರನ್ ಬಾರಲ್ಲ. ಬಾ ಇಲ್ಲಿ, ಬೇಗ ಹೋಗ್ ಬರಂ ಬಾ ಇಲ್ಲಿ. ಆ ಊರ್ ಮುಂದಕ್ಕೆ ಹೋಗ್ ಬರಂ ಬಾರ ಬೇಗ. ಬಾರಲೇ ಬಾರ ಸೋಮಣ, ಬಿರಿನ ಹಾಕಿ ಬರಂಬ ಹೋಗಿ. ಹಾ, ಇವ್ರು ಸಾವುಕಾರ್ಗ ಒಂದ್ ಮಾತು ಹೇಳು, ಹಂಗ ಹೋಗಿ ಬರ್ತೀವಿ ಅಂತಂದು. ಸಾವುಕಾರ್ರೆ, ಒಂದ್ ನಿಮಿಷ ಹಂಗ ಊರ್ ಮುಂದಕ್ಕೆ ಹೋಗಿ ಬರ್ತೀವಿ ಇಬ್ರು. ಹಂಗೆ ನೋಡ್ತಾ ಇರ್ರಿ, ಬಿರಿನ ಹೋಗಿ ಹಿಂಗೋಗಿ ಹಿಂಗ್ ಬರ್ತೀವಿ. ಹಾ, ತಪ್ಪನ್ ಬರ್ತೀವಿ. ಆಮೇಲೆ ನಿಮ್ಮ ಅಂತ ಹೋದಿರ ಸಾವುಕಾರೇ, ನೀವಿಲ್ಲ ಅಂದ್ರೆ ಆದತ್ತೆ. ತಿರ್ಗಾ ಆಮೇಲೆ ಬೇಗ ಹೋಗಿ ಹಿಂಗೋಗಿ ಹಿಂಗ್ ಬರ್ತೀವಿ ಸಾವುಕಾರೆ, ಸರಿನಾ?
ಥೂ, ಇವನ್ ಸ್ಕೂಲ ಇವರಿಬ್ರು ಕಾಯ್ಕೊಂಡಿರ್ತಾರೆ ಎಣ್ಣೆ ಎಣ್ಣೆ ಅಂತಂದು. ಇವರಿಬ್ರು ಹಂಗೆ ಬರೀ ಎಣ್ಣೆಗೆ ಇರ್ತಾರೆ ಯಾವಾಗ್ಲೂ, ಘಮ್ ಅಂತ ಹಂಗೆ. ಹ್ಞೂ ನಡೀಲಿ, ಇವ್ರದ್ದು ಏನಿದಾವ ಆಟಗಳು ನಡೀಲಿ.
ಏನ್ ಇವತ್ತೊಂದು 2 ದಿನ ಆಟಗಳು ಅಷ್ಟೇ, ತಿರ್ಗಾ ಆಮೇಲೆ ಯಾವ್ದೈತಿ. ಅಲ್ಲಿ ನೋಡ್ದಾರಂಗ ನಿಮ್ಮ ಹುಡುಗಿ ಬತ್ತೈತಿ. ಹಾ, ನಿಮ್ಮ ಹುಡುಗಿ ಅಲ್ವೇ ಅದು? ಸುಮ್ಮನಿರಲಿ ಕರಿಯ, ಅವ್ನು ಯಾವನೋ ಆ ಹುಡುಗಿ ಕೇಳಿಸ್ಕೊಂಡ್ರೆ ಅದೇ ನೋಡಿ ಇವಾಗ. ಹಾ, ನನ್ನ ಮೇಲೆ ಎಗರಾಡ್ತಾಳೆ ತಿರ್ಗಾ ಆಮೇಲೆ. ಸುಮ್ಮನೆ ನಿಂತ ರೇಗಿಸ್ತೀನಿ ಇವಾಗ, ಸುಮ್ಮನಿರು. ರೇಗಿಸಿ ಒಂದು ಪಂಚ್ ಕೊಡ್ತೀನಿ ನೋಡು, ಹಂಗೆ ಒದ್ರೋಗ್ಬೇಕು. ಏ ಚಿನ್ನಿಮಣಿ, ಏನ್ ಸಮಾಚಾರ? ಏನ್ ಟಾಪ್ ಆಗಿ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ? ಹಾ, ಎಲ್ಲಿಗೆ ಹಿಂಗ್ ರೆಡಿಯಾಗಿ ಬಂದಿದ್ಯಾ? ಸೂಪರ್ ಆಗಿ ರೆಡಿ ಆಗಿದ್ಯಮ್ಮ, ಸೂಪರ್ ಸೂಪರ್.
ಯಾಕಲ್ಲ ರಂಗ ಹಿಂಗಂತೀಯ? ಹಾ, ನಮ್ಮ ಅಪ್ಪಂಗೆ ಹೇಳ್ತೀನಿ ನೋಡು.
ನಾನು ಏನು ಹೇಳ್ದೆ? ಹಾ, ನೀನು ಚೆನ್ನಾಗಿ ರೆಡಿಯಾಗಿದ್ಯಾ ಅಂತ ಹೇಳ್ದೆ ಅಷ್ಟೇ. ಇನ್ನೇನು ಹೇಳ್ದೆ ನಾನು? ಯಾಕೆ ರೆಡಿಯಾಗಿರೋದು ಅಂತ ಕೇಳ್ದೆ ಅಷ್ಟೇ. ಅದ್ನ ಹೇಳ್ಬೇಕು ನೀನು. ನಮ್ಮ ಅಪ್ಪಂಗೆ ಹೇಳ್ತೀನಿ, ನಮ್ಮ ತಾತಂಗೆ ಹೇಳ್ತೀನಿ ಅಂತೀಯ.
ಅಲ್ಲಿ ದೇವ್ರ ಉತ್ಸವ ಆಗಿತ್ತಲ್ಲ, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತಂದು ಬರ್ತಾ ಇದ್ದೆ. ನೀವಿಬ್ರು ಸಿಕ್ಕಿಲ್ಲೇ ಮಾತಾಡ್ತಿದ್ದೀರ. ನಮ್ಗೆ ಟೈಮ್ ಹಾಕತ್, ನಾನು ಹೋಗ್ನಪ್ಪ. ನಮ್ಮಮ್ಮ ಕಾಯ್ತಾ ಐತೆ ಅಲ್ಲಿ ದೇವಸ್ಥಾನದಾಗೆ, ನಾನು ಹೋಗ್ಬೇಕು.
ಏ ಚಿನ್ನಮಣಿ, ನಾವು ಅಲ್ಲಿಗೆ ಹೋಗೋದು. ಸ್ವಲ್ಪ ನಿಂತ್ಕ ಮಾತಾಡು. ಯಾಕೆ ಅದೇ ಹೋಗ್ತಾ ಇದೀಯಾ? ನಾನು ಸಿಕ್ಕಿದ್ದಾದ್ಮೇಲೆ ಒಂದು 5 ನಿಮಿಷ ನಿಂತ್ಕೊಂಡು ಮಾತಾಡಿದೆ, ಇಲ್ಲಾಂದ್ರೆ ನೋಡು ಚೆನ್ನಾಗಿರಲ್ಲ.
ಏ ಸುಮ್ಮನಿರಲಿ ರಂಗ, ತಿರ್ಗ ಆಮೇಲೆ ಅವ್ರ ಅಮ್ಮಂಗೂ ಅಪ್ಪಂಗೂ ಹೇಳಿದ್ರೆ ಏನು ಮಾಡ್ತೀಯ? ಸುಮ್ಮನೆ ನೀನು ಸುಮ್ಮನೆ ಕಳಿಸು.
ಯಾವ ಇವನ್ ಚಿಕ್ಕ ನನ್ನ ಮಗ, ನಮ್ಮ ಹುಡುಗಿ ಬಂದಿದ್ದಾಳೆ, ಸಣ್ಣ ಟಾಪ್ ರೆಡಿಯಾಗಿ ಬಂದಿದ್ದಾಳೆ, ನಾನು ಮಾತಾಡಿಲ್ಲ ಅಂದ್ರೆ ಹೆಂಗಾಕತಿ? ಚಿಕ್ಕ ಮುಚ್ಕೊಂಡು ನಿಂತ್ಕೊಳ್ಳಲಿ ಸುಮ್ಮನೆ. ಹಾ.
ಈ ನನ್ನ ಮಗೊಬ್ಬ. ಹಾಂ, ಇವ್ರ ಹುಡುಗಿ ತಗ ಮಾತಾಡೋದಕ್ಕೆ ನಾನು ಇವ್ನು ಹಿಂಗೆ ನಿಂತ್ಕೋಬೇಕು. ಹಾಂ, ನಾನು ಹೋಗ್ನಪ್ಪ.
ಹೇಳೋ, ಇವಾಗ ಹೋಗಿದ್ಯಂದ್ರೆ ನಂದು ನಿಂದು ಫ್ರೆಂಡ್ಶಿಪ್ ಕಟ್ಟು. ಹಂಗ ಮಂಗಿದ್ರೋಗು, ಇಲ್ಲಾಂದ್ರೆ ಇಲ್ಲೇ ನಿಂತ್ಕೊಂಡ ನಿಂಗೆ ನಿಂತ ಅಷ್ಟೇ. ಹೆಂಗೆ ಹೋಗ್ತೀಯೋ ಇರ್ತೀಯೋ?
ಹ್ಞೂ ಸರಿ ಆಯ್ತು ಹೇಳು, ನಿಂತ್ಕೊಂತೀನಿ. ಅದೇನು ಮಾತಾಡ್ತೀಯ ಮಾತಾಡಪ್ಪ. ನೀನು ಸುಮ್ಮನಿರೋ ಮನುಷ್ಯ ಅಲ್ಲ ನೀನು. ಹ್ಞೂ ಮಾತಾಡು.
ಇವಾಗ ಬಂದೆ ನೋಡು ದಾರಿಗೆ. ಹಾ, ಹಂಗಿರ್ಬೇಕು. ಏ ಚಿನ್ನಮಣಿ, ನಾನಿವತ್ತು ನಿಮ್ಮ ಮನೆ ತಕ್ಕೆ ಊಟಕ್ಕೆ ಬರೋಣ. ಏನ್ ಮಾಡುತ್ತೆ ಸ್ಪೆಷಲ್ ಇವತ್ತು ನಿಮ್ಮ ಮನೆಗೆ ನಿಮ್ಮಮ್ಮ, ನಮ್ಮ ಅತ್ತೆ ಏನ್ ಮಾಡುತ್ತೆ ಇವತ್ತು?
ಸ್ಪೀಟ್ ಮಾಡುತ್ತೆ ರಂಗ, ನೀನು ಬಂದ್ರೆ ತಿರ್ಗ ಆಮೇಲೆ ಬೈಯುತ್ತೆ ನಮ್ಮಮ್ಮ. ಸ್ಪೀಟ್ ಮಾಡಿರೋದಷ್ಟೇ, ಏನು ಮಾಡಿಲ್ಲ.
ಇಷ್ಟು ಸ್ವೀಟಾಗಿ ಮಾತಾಡಿದ್ಯಾ ಅಂದ್ರೆ ಸ್ವೀಟ್ ಇನ್ನೇನಕ್ಕೆ, ಸಾಕು ಬಿಡು. ಸ್ವೀಟಾಗಿ ಮಾತಾಡು ಸಾಕು. ಬರ್ತೀನಿ, ಅತ್ತೆ ಕೇಳ್ಕೊಂಡು ಬರ್ತೀನಿ ಇರೋ. ಹೋಗ್ಲಿ, ನಮ್ಮ ಅತ್ತೆ ಎಲ್ಲೈತೆ?
ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾ ಇತ್ತು ರಂಗ, ಅಲ್ಲಿ ಮನೆ ತೆಗೆ ಇರಬೇಕು. ನಾನು ದೇವಸ್ಥಾನಕ್ಕೆ ಹೋಗಿ ನೋಡ್ಕೊಂಡು ಮನೆ ಹತ್ರ ಹೋಗ್ತೀನಿ.
ಹಾ ಸರಿ ಆಯ್ತು ಚಿನ್ನಮಣಿ, ಓಕೆ ಬಾಯ್. ನಮ್ಮ ಅತ್ತೆ ಭೇಟಿ ಹಾಕಿ ಹೋಗಿ ಇವಾಗ.
ಏ ರಂಗ, ನಂಗೆ ಚಿನಿಮಿನಿ ಪಿನಿಮಿನಿ ಅಂತಂದೆಲ್ಲ ಕರಿಬೇಡ ನೋಡು, ಚೆನ್ನಾಗಿರಲ್ಲ ಆ ಥರ ಎಲ್ಲ. ಅಂದರೆ ಊರಲ್ಲೆಲ್ಲ ಹಂಗೆ ಅಂತಾರೆ ನನ್ನ, ಅದಕ್ಕೆ ಆ ಥರ ಕರಿಬೇಡ.
ನಾನಂದ್ರೆ ಪರವಾಗಿಲ್ಲ, ಚಿನ್ನಮಣಿ ಅಂತ.
ನೀನೊಬ್ಬನ್ ಸಾಕು, ಯಾರೂ ಅನ್ಬಾರ್ದು ನನಗಷ್ಟೇ.
ಸರಿ ಆಯ್ತು ಚಿನ್ನಮಣಿ, ಹೋಗ್ಬಾ. ನಾನು ಒಂದ್ ಸ್ವಲ್ಪ ನಮ್ಮ ದೋಸ್ತನ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ. ನಿಮ್ಮ ಅತ್ತೆ ನಂಗೆ ಒಂದ್ ಸ್ವಲ್ಪ ಭೇಟಿ ಮಾಡಿಕೊಂಡು ಮನೆ ತಕ ಹೋಗ್ಬಿಡ್ತೀನಿ. ನಾನು ದೇವಸ್ಥಾನ ತಕ್ಕ ಹೋಗ್ಬೇಕು. ಓಕೆ ಬಾಯ್ ಚಿನ್ನಮಣಿ. ಹೆಂಗೆ ನಮ್ಮ ಹುಡುಗಿ? ಹಾ.
ಹ್ಞೂ ತಿಕ್ಕ ಮುಚ್ಕೊಂಡಿರಪ್ಪ. ಏನು ಹಂಗೆ ಅವ್ರ ಹುಡುಗಿ ಹುಡುಗಿ ಅಂತಂದು ಏನು ಹೇಳ್ಕೊಂತಾರೆ ಅವ್ರ ಅತ್ತೆ ಮಗಳನ್ನ.
ಬಾರಲೇ ಕರಿಯಾ, ನಮ್ಮ ಅತ್ತೆ ಮಾತಾಡ್ಸ್ಬೇಕಿನ್ನ, ಹೋಗನ್ ಬಾ.
ಅದೇ ಯಾಕಿನ್ನ ನಮ್ಮ ಅಯ್ಯಪ್ಪ ಮಂತಕ್ಕೆ ಬಂದಿಲ್ಲ? ಆವಾಗಲೇ ಹೋಗಿದ್ದು ದೇವ್ರ ಉತ್ಸವ ಊರ್ ಮುಂದಕ್ಕೆ ಬಂದೈತೆ ಇಲ್ವೇ ಅಂತ ನೋಡ್ಕಬಾ ಅಂತ ಕಳಿಸ್ತಾ ಅಯ್ಯಪ್ಪನ. ಸರಿ ಆಯ್ತು, ರಪ್ಪನಾಗ ನೋಡ್ಕೊ ಬರ್ತೀನಿ ಅಂತಂದು ಹೋತು. ಇನ್ನ ಯಾಕತ್ತೆ ಬಂದಿಲ್ಲ? ಅಮ್ಮಯ್ಯ, ಆ ಯಪ್ಪಂದು ನಿನಗೂ ಗೊತ್ತಲ್ಲ, ಎಲ್ಲಿ ಕುಡಿದು ಮನಿಕೊಂಡವನು ಇಲ್ಲ ಎಲ್ಲಿ ಕುಡಿದು ಯಾರ ಗಡ್ಡಪ್ಪನ ಜೊತೆಗೆ ಅಡ್ಡಾಡ್ತಿರ್ತಾನ ಅಷ್ಟೇ. ಅವ್ನು ಇನ್ನೇನ್ ಮಾಡ್ತಾನೆ? ಒಂದು ಕೆಲಸ ಹೇಳಿದ್ದ ಮಾಡಲ್ಲ ಅವನು. ಬರ್ಬರೆ ನೋಡ ನೀರು ಬರ್ಲಿ ಗ್ರಾಚಾರ ಬಿಡಿಸ್ತೀನಿ. ಎಲ್ಲಿ ಹೋಗಿರಲ್ಲ ಪಾಪ? ನಿಮ್ಮ ಅಪ್ಪನೂ ಹಂಗೆ ಹೋಗಿದ್ಯಾ, ನೀನು ಅಲ್ಲಿಗೆ ಅತ್ಲಾಗೆ ಹೋಗಿದ್ಯಾ, ಯಾಕೆ ಹೋಗಿದ್ರಿ? ಅಯ್ಯೋ ಮಂತೆಗೆ ಏನು ಒಂದು ಶಣ ಮಂತೆಗಿರಲ್ವಲ್ಲ ನೀನು, ಎಲ್ಲಿ ಹೋಗಿದ್ದ? ಯಮ್ಮ ಯಮ್ಮ, ದೇವಸ್ಥಾನಕ್ಕೆ ಉತ್ಸವ ನಡೀತಿತ್ತಲ್ಲ ದೇವಸ್ಥಾನಕ್ಕೆ, ಅಲ್ಲಿಗೆ ಹೋಗ್ನಮ್ಮ. ನಮ್ಮ ಹುಡುಗರಿಗೆಲ್ಲ ಹೇಳಿ ಬಂದೀವಿ ನಾವಲ್ಲಿ. ಸರಿ ಆಯ್ತು ಹೋಗೋಣ ಅಂತಂದು ಹೇಳಿರವರು. ಅದಕ್ಕೆ ನಾನು ಹೋಗ್ಬತ್ನಮ್ಮ, ರಪ್ನ ಹೋಗ್ನಮ್ಮ. ಅವಲ್ಲಿ ಉತ್ಸವ ಮುಂದಕನ ಬಂದೈತಂತೆ. ನಮ್ಮ ಫ್ರೆಂಡ್ ಗುಂಡಂಗಂದ, ಅದಕ್ಕೆ ಹೋಗಿ ನೋಡ್ಕೊಂಬತ್ನಮ್ಮ ನಾನು. ಅಪ್ಪಯ್ಯ ಪಾಪ, ನಿಮ್ಮ ಅಪ್ಪ ಹೆಂಗೇನೆ ಎಲ್ಲಿ ಹೋಗ್ಯದ ನೋಡ್ಕೊಂಬ ಹಂಗೇನೆ. ಅಲ್ಲೆಲ್ಲ ಉತ್ಸವ ತಗೋ, ಇಲ್ಲ ಊರ್ ಮುಂದೆ ಇರ್ಬೇಕೇನೋ. ಆ ಊರ್ ಮುಂದೆ ಹೋಗ ಹಂಗೇನೆ, ಊರ್ ಮುಂದೆ ಹೋಗಿ ನಿಮ್ಮ ಅಪ್ಪ ಅಲ್ಲೆಲ್ಲ ನಿಂತ್ರೆ ಮಂತಕ್ಕೆ ಹೋಗ್ಬೇಕಂತೆ ಅಂತಂದು ಹೇಳಿ ಹಂಗೆ ದೇವಸ್ಥಾನಕ್ಕೆ ಹೋಗಪ್ಪ ರಪ್ನೋಗು. ಹ್ಞೂ ಸರಿ ಆಯ್ತು ಕಣಜ್ಜಿ, ಹೋಗಿ ನೋಡ್ಕೊಂಬಂದು ಅಪ್ಪನ ಕಳಿಸ್ತೀನಿ ಮಂತಕ್ಕೆ. ಅಯ್ಯಮ್ಮನಿ, ಅಲ್ಲೋಡಿ ಚಿನಿಮಿಣಿ, ಗೊಂಬೆನ ಕೈಲ ಬಂದಿವಿ, ಗೊಂಬೆ ಡ್ಯಾನ್ಸ್ ಎಲ್ಲ ಮಾಡ್ತಾವ್ರಿ. ಅಯ್ಯಮ್ಮನಿ, ಎಷ್ಟು ಸಖತ್ತ ಮಾಡ್ಯಾರ ಅಲ್ವೇ? ಎಲ್ಲರೂ ಸೇರ್ಕೊಂಡು ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಡು ಎಲ್ಲರನ್ನೂ ಕರ್ಸವ್ರಿ. ಅಯ್ಯಮ್ಮನಿ ನೋಡು, ಕಾಣ್ತೀವಿ ನಿಮ್ಗೆ.
ಊರಂಗ ಸಖತ್ತ ಮಾಡಿದಾರೆ, ಊರಾಗ ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಡು ಚೆನ್ನಾಗೈತಿ. ಏಯ್, ಇವೆಲ್ಲ ನಾನು ನೋಡೇ ಇರಲಿಲ್ಲ, ಎಷ್ಟು ಚೆನ್ನಾಗೈತಿ ಎಲ್ಲ ನೋಡಕ್ಕೆ. ಅಲ್ಲಿ ಆ ಯಮ್ಮ ಕಳಸೆ ಬೇರೆ ಹೊತ್ಕೊಂಡೈತಿ. ಎಪ್ಪಬ್ಬ ಎಷ್ಟು ಸಕ್ಕರೆ ಐತಿ ನೋಡು, ಎಲ್ಲ ಪೇಟೆ ಸುತ್ಕೊಂಡೆಲ್ಲ ನಿಂತ್ಕೊಂಡಿದ್ರಲ್ಲ ರಂಗ, ಎಷ್ಟು ಚೆನ್ನಾಗೈತಿ.
ಏ ಚಿನಿಮಿಣಿ, ನಾ ಇಬ್ರು ಡ್ಯಾನ್ಸ್ ಮಾಡಮ್ ಬಾರೇ, ಇಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡಮ್ ಬಾ, ಎಲ್ಲ ನೋಡ್ತಾರೆ ಜನಗಳು ನಮ್ಮನ್ನ. ಬಾ ಬಾ ಡ್ಯಾನ್ಸ್ ಮಾಡಮ್ ಬಾ.
ಇಲ್ಲಪ್ಪ ಸ್ವಾಮಿ, ನಾನು ಡ್ಯಾನ್ಸ್ ಮಾಡಕ್ಕೆ ಬರಲ್ಲ. ಹಾಂ, ನಂಗೆ ಇಂಥದಕ್ಕೆಲ್ಲ ಡ್ಯಾನ್ಸ್ ಮಾಡ್ಬೇಕಂದ್ರೆ ನಂಗೆ ಆಗಲ್ಲ ನನಗೆ. ಹಾಂ, ನಾನು ಡ್ಯಾನ್ಸ್ ಮಾಡಲ್ಲಪ್ಪ. ಹಾಂ, ನೀನು ಬಾಯ ಭಕ್ತಿ ಇಲ್ದ ನೀನು. ಹಾಂ, ತರಲೆ, ನೀನು ಎಲ್ಲಿ ನಿಂತ್ಕೊಂಡ್ರಾದ್ರೂ ಡ್ಯಾನ್ಸ್ ಮಾಡ್ತೀನಿ ನೀನು. ಆಗ ನಿನ್ನ ಜೊತೆಗೆ ನಾನು ಡ್ಯಾನ್ಸ್ ಮಾಡಲ್ಲ.
ಏ ಚಿನಿಮಿಣಿ, ಆವತ್ತು ಸ್ಕೂಲಾಗಿ ನನ್ನ ಜೊತೆ ಡ್ಯಾನ್ಸ್ ಮಾಡಿದೆ ತಾನೇ ನೀನು? ಇವಾಗ ಮಾಡಕ್ಕೆ ಯಾಕೆ ಹಿಂಗೆ? ಬಾ ಬಾ ಡ್ಯಾನ್ಸ್ ಮಾಡಮ್ ಬಾ ಇವಾಗ, ಯಾಕನಾಗ್ಲಿ ಹೆಂಗನಾಗ್ಲಿ ಡ್ಯಾನ್ಸ್ ಮಾಡ್ಬೇಕು ಅಷ್ಟೇ ಇವಾಗ ನನ್ನ ಜೊತೆಗೆ.
ಏ ರಂಗ, ನಾನು ಡ್ಯಾನ್ಸ್ ಮಾಡಲ್ಲಪ್ಪ. ಹಾಂ, ಜಾಸ್ತಿ ಜನ ಇದ್ದಾರೆ ಇಲ್ಲಿ. ಅಲ್ಲಿ ಸ್ಕೂಲಾಗಾದರೆ ನಮ್ಮ ಅಪ್ಪ ಅಮ್ಮ ಪೇರೆಂಟ್ಸು ಎಲ್ಲ ಬಂದಿರ್ತಾರೆ, ತಿರ್ಗಿ ಸ್ಕೂಲ್ ಹುಡುಗರು ಇರ್ತಾರೆ ಅಷ್ಟೇ. ಅಲ್ಲಿ ಡ್ಯಾನ್ಸ್ ಮಾಡೋಕೆ ನನಗೆ ಏನೇನು ಅನ್ಸಲ್ಲ. ಹಾಂ, ಇಲ್ಲಿ ಡ್ಯಾನ್ಸ್ ಮಾಡ್ಬೇಕಂದ್ರೆ ಊರಿನ ಜನ ಎಲ್ಲ ಇದ್ದಾರೆ ಇಲ್ಲಿ. ಏಪ ನಂಗೆ ಭಯ ಆಗತ್ತಪ್ಪ, ನಾನು ಡ್ಯಾನ್ಸ್ ಮಾಡಲ್ಲ. ಹೋಗ್ರೇ ಇವಾಗ, ನಾನು ಡ್ಯಾನ್ಸ್ ಮಾಡಲ್ಲ.
ಅಯ್ಯೋ, ನಮ್ಮ ಮನೆಗಿನ್ನ ನಾನು ಬರ್ಬೇಕಾರೆ ಪೂಜೆ ಆಗಿರ್ಲಿಲ್ಲ, ಇಷ್ಟೊತ್ತಿಗೆ ಪೂಜೆ ಆಗಿರ್ತತೆ. ನನಗೆ ಬೇರೆ ಹೊಟ್ಟೆ ಜಾಸ್ತಿ ಹಸುವಾಗತ್ತೆ. ಬೆಳಿಗ್ಗೆಯಿಂದ ಉಂಡೇ ಇಲ್ಲ ನಾನು, 11 ಗಂಟೆ ಆಯ್ತು ಇನ್ನೂ ಉಂಡೆ ಇಲ್ಲ. ಅದಕ್ಕೆ ನಾನು ಅಪ್ಪನ ಉಂಡು ಬರ್ತೀನಿ, ನೀವು ಹೆಂಗನ ಮಾಡ್ಕೊಳ್ರಿ, ನಾನು ಉಂಡು ಬರ್ತೀನಿ ಅಷ್ಟೇ. ಏ ರಂಗ, ನಮ್ಗೇನು ಹೊಟ್ಟೆ ಹಸಿಲ್ವೇ? ನಾವು ಹೋಗ್ತೀವಿ ಊಟ ಮಾಡೋಕ್ಕೆ, ಊಟ ಮಾಡ್ಕೊಂಡು ಬಂದು ಇಲ್ಲಿ ನೋಡ್ತೀವಿ. ಹಾಂ.